ನಮಸ್ತೆ ಫ್ರೆಂಡ್ಸ್, ಯಾವುದಾದ್ರೂ ಫಂಕ್ಷನ್ಗೆ ಹೋಗಬೇಕಾ? ಪಾರ್ಲರ್ಗೆ ಹೋಗೋದು ಮರ್ತು ಬಿಟ್ರಾ? ಫೇಶಿಯಲ್ ಮಾಡಿಸ್ಲಿಲ್ಲ, ಬ್ಲೀಚಿಂಗ್ ಮಾಡಿಸ್ಲಿಲ್ಲ, ಫಂಕ್ಷನ್ಗೆ ಹೇಗೆ ಹೋಗಲಿ ಅಂತ ಎಣಿಸ್ಕೊಳ್ತಾ ಇದ್ದೀರಾ? ಬೇಡ, ಫಂಕ್ಷನ್ ಬೇಡ. ಹಸ್ಬೆಂಡ್ ಎಲ್ಲಾದರೂ ಕಾಲ್ ಮಾಡಿ ಹೇಳಿದ್ರಾ? ಏನಂತ ಹೇಳಿದರೆ, ಸ್ವಲ್ಪ ನಾನೀಗ ಬರ್ತಾ ಇದ್ದೇನೆ, ಸ್ವಲ್ಪ ಹೊತ್ತಲ್ಲಿ ರೆಡಿ ಆಗಿರು, ಹೊರಗಡೆ ಹೋಗಿ ಬರೋಣ ಅಂತ ಹೇಳ್ಕೊಂಡು. ಆದರೆ ನಿಮ್ಮ ಸ್ಕಿನ್ ತುಂಬ, ನಿಮ್ಮ ಮುಖ ಡಲ್ ಕಾಣಿಸ್ತಿದೆ, ಚಂದನೇ ಕಾಣಿಸ್ತಾ ಇಲ್ಲ ಅಂತ ಹೇಳ್ಕೊಂಡು ಟೆನ್ಷನ್ ಮಾಡ್ಕೊಳ್ಳೋದೇ ಬೇಡ. ನಾನಿವಾಗ ಒಂದು ಫೇಸ್ ಮಾಸ್ಕ್ ಹೇಳ್ತಾ ಇದ್ದೇನೆ, ಅದನ್ನು ನೀವು ಹಚ್ಚಿ ಕಾಲು ಗಂಟೆಯಲ್ಲಿ ನಿಮ್ಮ ಸ್ಕಿನ್ನಲ್ಲಿ ಕಲರೇ ಚೇಂಜ್ ಆಗುತ್ತೆ. ನೀವು ಫಂಕ್ಷನ್ಗೆ ಹೋಗಲಿಕ್ಕೆ ಅಥವಾ ಗಂಡನ ಜೊತೆಗೆ ಹೊರಗಡೆ ಸುತ್ತಾಡಲಿಕ್ಕೆ ಹೋಗಲಿಕ್ಕೆ ರೆಡಿ ಆಗ್ತೀರಾ. ಜಾಸ್ತಿ ತಡ ಮಾಡೋದು ಬೇಡ. ಆ ಫೇಸ್ ಮಾಸ್ಕ್ ಮಾಡಲಿಕ್ಕೆ ಎಂತೆಲ್ಲ ಬೇಕು ಅಂತ ಹೇಳ್ಕೊಂಡು ನಾನು ನಿಮ್ಮ ಜೊತೆಗೆ ತೋರಿಸ್ತೇನೆ. ಈ ಫೇಸ್ ಮಾಸ್ಕ್ ಹಚ್ಚೋದಕ್ಕಿಂತ ಮುಂಚೆ ನಿಮ್ಮ ಸ್ಕಿನ್ ಗ್ಲೋ ಬರಬೇಕು, ಡಲ್ ಸ್ಕಿನ್ ಎಲ್ಲ ಹೋಗಬೇಕಲ್ಲ, ಆದ ಕಾರಣ ಅದಕ್ಕಿಂತ ಫೇಸ್ ಮಾಸ್ಕ್ ಹಚ್ಚುವಕ್ಕಿಂತ ಕೆಲವೊಂದು ಮುಂಚೆ ಸ್ಟೆಪ್ ಎಲ್ಲ ಮಾಡಲಿಕ್ಕೆ ಉಂಟು. ಅಂದರೆ ಜಾಸ್ತಿ ಇಲ್ಲ, ನಿಮ್ಮ ಮನೆಯಲ್ಲೇ ಇರುವ ಐಟಮನ್ನು ಬಳಸ್ಕೊಂಡೇ ಮಾಡಲಿಕ್ಕೆ, ಮತ್ತು ತುಂಬ ಟೈಮ್ ಕೂಡ ತಗೊಳ್ಳೋದಿಲ್ಲ. ನೀವು ತುಂಬ ಟೈಮ್ ತೊಗೊಳ್ತೇನೆ ಅಂತ ಹೇಳ್ಕೊಂಡು ಟೆನ್ಷನ್ ಮಾಡ್ಕೊಳ್ಳೋದು ಬೇಡ. ಅಂದರೆ ಬೇಗ ಬೇಗ ರೆಡಿ ಆಗಬೇಕು, ನಮಗೆ ಟೈಮ್ ಇಲ್ಲ ಅಂತ ಹೇಳ್ಕೊಂಡು ಟೆನ್ಷನ್ ತಗೊಳ್ಳೋದು ಬೇಡ. ಬೇಗ ಬೇಗನೆ ರೆಡಿ ಆಗ್ಬೋದು. ಜಾಸ್ತಿ ತಡ ಮಾಡೋದಿಲ್ಲ ನಾನಿವಾಗ. ಅದಕ್ಕೆ ಎಂತೆಲ್ಲ ಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. 3 ಸ್ಟೆಪ್ ಉಂಟು. 3 ಸ್ಟೆಪ್ ಕೂಡ ನೀವು ಕರೆಕ್ಟಾಗಿ ಮಾಡಬೇಕು. ಯಾಕಂತ ಹೇಳಿದರೆ ನಿಮ್ಮ ಮುಖದಲ್ಲಿ ಗ್ಲೋ ಬರಬೇಕಲ್ಲ, ಅಂದರೆ ನಿಮ್ಮ ಸ್ಕಿನ್ ಡಲ್ ಆಗಿರುವ ಸ್ಕಿನ್ ಗ್ಲೋ ಬರಬೇಕಲ್ವ, ಆದ ಕಾರಣಕ್ಕೆ 3 ಸ್ಟೆಪ್ ಕೂಡ ಮಾಡಿ. ಆವಾಗ ನೋಡಿ ನೀವು 100% ಪಾರ್ಟಿಗೆ, ಫಂಕ್ಷನ್ಗೆ ಅಥವಾ ನಿಮ್ಮ ಹಸ್ಬೆಂಡ್ ಜೊತೆಗೆ ಹೊರಗಡೆ ಹೋಗಲಿಕ್ಕೆ ರೆಡಿ ಆಗ್ತೀರಾ. ನೋಡಿ, ನಾನು ಚಂದ ಮಾಡಿ ಮುಖ ಎಲ್ಲ ತೊಳ್ಕೊಂಡು ಬಂದೆ. ಮುಖ ತೊಳ್ಕೊಂಡು ಹೀಗೆ ಹೀಗೆ ಒರೆಸ್ಲಿಕ್ಕೆ ಹೋಗ್ಬೇಡಿ ಆಯಿತಾ. ಈ ಥರ ಹೀಗೆ ಒರೆಸಿದರೆ ಸಾಕಾಗ್ತದೆ. ಯಾಕಂತ ಹೇಳಿದರೆ ನೀವು ಹೀಗೆ ಹೀಗೆ ಒರೆಸಿದ್ರೆ ಎಂತ ಆಗ್ತದೆ ಅಂತ ಹೇಳಿದರೆ ಸ್ಕಿನ್ನೆಲ್ಲ ಹಾಳಾಗಿ ಹೋಗ್ತದೆ. ಆದ ಕಾರಣಕ್ಕೆ ಹೇಳೋದು, ಜಸ್ಟ್ ಹೀಗೆ ಮಾಡಿದರೆ ಸಾಕಾಗ್ತದೆ. ಕಾಟನ್ ಟವಲ್ ಯಾವುದಾದ್ರೂ ತಗೊಂಡು ನೋಡಿ ಹೀಗೆ ಮಾಡಿದರೆ ಸಾಕಾಗ್ತದೆ. ಇವಾಗ ಮೊದಲನೇ ಸ್ಟೆಪ್ ಮಾಡಲಿಕ್ಕೆ ನಿಮಗೆ ವಿಟಮಿನ್ ಇ ಕ್ಯಾಪ್ಸುಲ್ ಬೇಕಾಯ್ತಾ. ವಿಟಮಿನ್ ಇ ಕ್ಯಾಪ್ಸುಲ್ 400 mg ತೊಗೊಂಡ್ರೆ ಸಾಕಾಗ್ತದೆ, 600 mg ತೊಗೊಳ್ಬೇಕಂತ ಇಲ್ಲ. ಇದರಿಂದ ಎಂತ ಮಾಡೋದು ಅಂತ ಹೇಳಿದರೆ, ನಮ್ಮ ಮುಖದಲ್ಲಿರುವ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಎಲ್ಲ ಇರ್ತಲ್ಲ, ಅಂದರೆ ಮುಖದಲ್ಲೆಲ್ಲ ಚಿಕ್ಕ ಚಿಕ್ಕ ಈ ರವೆ ರವೆ ಥರ ಇರುತ್ತೆ, ಮರಳು ಥರ ಇರುತ್ತಲ್ವಾ, ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್, ಅದೆಲ್ಲ ಹೋಗಲಿಕ್ಕೆ ಇದು ಹೆಲ್ಪ್ ಮಾಡ್ತದೆ. ಅದು ತೆಗಿಲಿಕ್ಕೆ ಕೂಡ ಒಂದು ಕ್ರಮ ಉಂಟು, ಹೇಗೆ ತೆಗಿಬೇಕಂತ ನಾನು ಹೇಳ್ತೇನೆ ನಿಮಗೆ. ಅದೇ ರೀತಿಯಲ್ಲಿ ತೆಗೀರಿ ಫಸ್ಟ್ ಸ್ಟೆಪ್ ಮಾಡಲಿಕ್ಕೆ. ಮತ್ತು ಬೇರೆ ಬೇಕಾದರೆ ಬಾದಾಮ್ ಆಯಿಲ್ ಬೇಕಾದರೆ ಯೂಸ್ ಮಾಡ್ಬೋದು. ಬಾದಾಮ್ ಆಯಿಲಲ್ಲೂ ಕೂಡ ನಿಮಗೆ ಬ್ಲ್ಯಾಕ್ ಹೆಡ್ಸ್ ಎಲ್ಲ ತೆಗಿಲಿಕ್ಕಾಗ್ತದೆ. ಇದನ್ನು ನಾನು ಹೇಳೋದು ಯಾಕೆ ಅಂತ ಹೇಳಿದರೆ, ಇದು ನಿಮಗೆ ಎಂತ ವಿಟಮಿನ್ ಇ ಕ್ಯಾಪ್ಸುಲ್ ಉಂಟಲ್ಲ, ಬರೀ ಬ್ಲ್ಯಾಕ್ ಹೆಡ್ಸ್ ಮಾತ್ರ ಹೋಗೋದಲ್ಲ, ಮುಖದಲ್ಲಿ ಚಿಕ್ಕ ಚಿಕ್ಕ ಕಲೆ ಇದ್ದರೆ, ಮತ್ತು ಮುಖದಲ್ಲಿ ರಿಂಕಲ್ಸ್ ಇದ್ದರೆ, ಮತ್ತು ಕಣ್ಣ ಕೆಳಗಡೆ ಕಪ್ಪಿದ್ರೆ, ಅದೆಲ್ಲ ಇದ್ದರೆ ಉಂಟಲ್ಲ, ಇದು ಹೋಗ್ತದೆ ನಿಮಗೆ. ಇದನ್ನು ಉಂಟಲ್ಲ, ಬರೀ ಫೇಶಿಯಲ್ ಮಾಡುವಾಗ ಮಾತ್ರ ಅಲ್ಲ, ದಿನಾ ಬೇಕಾದರೆ ಯೂಸ್ ಮಾಡ್ಬೋದು ವಿಟಮಿನ್ ಇ ಕ್ಯಾಪ್ಸುಲನ್ನು. ಇವಾಗ ನಾನು ನೋಡಿ ಒಂದು ವಿಟಮಿನ್ ಇ ಕ್ಯಾಪ್ಸುಲ್ ತೊಗೊಂಡೇನೆ. ಇದ್ರ ಒಳಗಿರೋದು ಆಯಿಲ್ ಉಂಟಲ್ಲ, ಆಯಿಲ್ ಮಾತ್ರ ತಗೊಳ್ಳಿಕ್ಕೆ, ಅಂದರೆ ಹೊಸಬ್ರು ನೋಡ್ತಾ ಇರ್ತಾರಲ್ಲ, ಅವರಿಗೆ ಗೊತ್ತಿರೋದಿಲ್ಲ, ಆದ ಕಾರಣಕ್ಕೆ ನಾನು ಹೇಳಿದ್ದು. ನೋಡಿ ಈ ಥರ ಇದರೊಳಗೆ ಒಂದು ಆಯಿಲ್ ಸಿಗ್ತದೆ ನೋಡಿ, ಆಯಿಲನ್ನು ಮಾತ್ರ ತಗೊಳ್ಳೋದು.
ನೋಡಿ ನೋಡಿ ಇಷ್ಟು ಆಯಿಲ್ ಸಿಗ್ತದೆ ನೋಡಿ ನಿಮಗೆ ಒಂದು ಕ್ಯಾಪ್ಸುಲಲ್ಲಿ ಇಷ್ಟು ಆಯಿಲ್ ಸಿಗ್ತದೆ. ಇದನ್ನ ಎಂತ ಮಾಡಿ ಅಂತ ಹೇಳಿದರೆ ನಿಮ್ಮ ಕೈಯಲ್ಲೇ ಬಿಸಿ ಮಾಡಬೇಕು ಆಯಿತಾ. ಕೈಯಲ್ಲೇ ಹೀಗೆ ಮಾಡಿ ಬಿಸಿ ಮಾಡಬೇಕು. ಬಿಸಿ ಆಗ್ತದೆ ನೋಡಿ. ಆವಾಗ ಬಿಸಿ ಆಗ್ತದೆ ಅನ್ನುವಾಗ ನಿಮಗೆ ಗೊತ್ತಾಗ್ತದಲ್ಲ. ಆವಾಗ ಎಂತ ಮಾಡಲಿಕ್ಕೆ ಅಂತ ಹೇಳಿದರೆ ಮುಖದಲ್ಲಿ ನೋಡಿ ಈ ಥರ ಹಚ್ಚಲಿಕ್ಕೆ ಮಸಾಜ್ ಮಾಡಬೇಕು. ಒಂದು 5 ನಿಮಿಷ ಮಸಾಜ್ ಮಾಡಿ ಸಾಕಾಗ್ತದೆ ನೋಡಿ. ಹೀಗೆ ಮಾಡಿ ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ ಈ ಮೂಗಿನ ಮೇಲೆಲ್ಲ ಇದ್ದಿದ್ದು ಬ್ಲ್ಯಾಕ್ ಹೆಡ್ಸ್ ಎಲ್ಲ ಉಂಟಲ್ಲ ಅದೆಲ್ಲ ಬರ್ತದೆ. ಮತ್ತು ಇಲ್ಲಿ ಈ ಜಾಗದಲ್ಲಿ ಹೀಗೆ ಮಾಡಿ ಆವಾಗ ಈ ಜಾಗದಲ್ಲಿರೋದು ಬ್ಲ್ಯಾಕ್ ಹೆಡ್ಸ್ ಇಲ್ಲೆಲ್ಲ ಇರ್ತದೆ ನೋಡಿ, ಅದೆಲ್ಲ ಬರ್ತದೆ. ನೋಡಿ ನಿಮಗೆ ಹೀಗೆ ಮಾಡಿದರೆ ಸಾಕಾಗ್ತದೆ ನೋಡಿ. ನೋಡಿ ಈ ಥರ ಮಾಡಿ ನೋಡಿ, ಹೀಗೆ ಒಂದು 5 ನಿಮಿಷ ತನಕ ಮಾಡ್ತಾ ಇರಿ ಆಯಿತಾ. ನೋಡಿ ಹೀಗೆ ಹೀಗೆ ಮಾಡ್ತಾ ಇರುವಾಗ ಎಂತಾಗ್ತದೆ ಅಂತ ಹೇಳಿದರೆ ನಿಮ್ಮ ಕೈಗೇನೆ ಬ್ಲ್ಯಾಕ್ ಹೆಡ್ಸ್ ಎಲ್ಲ ಸಿಗ್ತದೆ. ಅಂದರೆ ಅದು ಬಿಸಿ ಆಗ್ತದಲ್ವಾ, ನಿಮ್ಮ ಕೈಗೇನೆ ಬ್ಲ್ಯಾಕ್ ಹೆಡ್ಸ್ ಸಿಗ್ತದೆ ನಿಮಗೆ. ಹೀಗೆ ಮಾಡುವಾಗ ನಿಮಗೆ ಅನುಭವ ಆಗ್ತದೆ ನೋಡಿ, ಬ್ಲ್ಯಾಕ್ ಹೆಡ್ಸ್ ಎಲ್ಲ ನಿಮ್ಮ ಕೈಗೆ ಸಿಗುವ ಅನುಭವ ಆಗ್ತದೆ. ಆಮೇಲೆ ಎಂತ ಮಾಡಿ ಅಂತ ಹೇಳಿದರೆ ಸ್ವಲ್ಪ ಬಿಸಿನೀರು ಮಾಡಿಟ್ಕೊಳ್ಳಿ, ಫಸ್ಟಿಗೆ ಮಾಡಿಟ್ಕೊಳ್ಳಿ. ಆಮೇಲೆ ಈ ಥರ ಟವಲ್ ಸಿಗುತ್ತಲ್ಲ, ಆ ಟವಲನ್ನು ಬಿಸಿ ನೀರಿಗೆ ಅದ್ದಿ ಉಂಟಲ್ಲ, ಅದ್ದಿ ಬಿಸಿ ಇರಬೇಕು. ಅಂದರೆ ಉಗುರು ಬೆಚ್ಚ ನಿಮಗೆ ಸ್ಕಿನ್ಗೆ ಆಗುತ್ತಲ್ಲ ಅಷ್ಟು ತನಕ ಇದು ಬಿಸಿ ಇರಲಿ. ಆಮೇಲೆ ಎಂತ ಮಾಡಿ ಅಂತ ಹೇಳಿದರೆ ಇದರಲ್ಲಿ ಚೆಂದ ಮಾಡಿ ಹೀಗೆ ನೋಡಿ, ಹೀಗೆ ಮೇಲ್ಗಡೆಗೆ ಮಾಡಿ ಎಲ್ಲ ಒರೆಸಿ ತೆಗೀರಿ. ಆಗ ಎಂತ ಆಗ್ತದೆ ಅಂತ ಹೇಳಿದರೆ ನಿಮಗೆ ಅದು ಬ್ಲ್ಯಾಕ್ ಕಲರ್ ಆಗಿದ್ದರೆ ನಿಮಗೆ ಇದರಲ್ಲೆಲ್ಲ ಬ್ಲ್ಯಾಕ್ ಹೆಡ್ಸ್ ಎಲ್ಲ ಅಂಟ್ಕೊಂಡಿರ್ತದೆ, ಕಾಣಿಸ್ತದೆ. ಈ ಕಲರಲ್ಲಿ ಗೊತ್ತಾಗೋದಿಲ್ಲ, ವೈಟಲ್ಲಿ ಗೊತ್ತಾಗೋದಿಲ್ಲ, ಮತ್ತು ಈ ಕಲರಲ್ಲಿ ಕೂಡ ಗೊತ್ತಾಗೋದಿಲ್ಲ ನೋಡಿ. ಈ ಕೆನ್ನೆ ಜಾಗ ಇಲ್ಲಿ ನೋಡಿ ಹೀಗೆ ಮಾಡಿದರೆ ಆಯ್ತು ನೋಡಿ. ನೋಡಿ ಹೀಗೆ ಮಾಡಿದರೆ ಇದರಲ್ಲಿ ಬ್ಲ್ಯಾಕ್ ಹೆಡ್ಸ್ ಎಲ್ಲ ಬಂದು ಕೂತ್ಕೊಳ್ತದೆ ನೋಡಿ. ಕೆನ್ನೆ ಹತ್ರ ಈ ಥರ ಮಾಡಿ, ಈ ಥರ ಮಾಡಿ. ಹಣೆ ಹತ್ರ ಉಂಟಲ್ಲ, ಇದು ಬಿಸಿಯೇ ಇರಬೇಕಾಯ್ತಾ. ಒಂದು ವೇಳೆ ಆರಿದೆ ಬಿಸಿ ಇಲ್ಲ ಅಂತ ಹೇಳಿದರೆ ಪುನಃ ಒಂದು ಸಲ ಬಿಸಿನೀರಿನಲ್ಲಿ ಅದ್ದಿ, ಆಮೇಲೆ ಪುನಃ ನೋಡಿ ಹೀಗೆ ಹಣೆ ಮೇಲೆ ಆಯಿತಾ. ಫಸ್ಟ್ ನೋಡಿ ಹಣೆ ಮೇಲೆ ಈ ಕಡೆ ಸೈಡ್, ಈ ಕಡೆ ಸೈಡ್ ಸ್ವಲ್ಪ ಶಕ್ತಿ ಹಾಕಿ ತೆಗಿಬೇಕು, ಅಂದರೆ ಫುಲ್ ಕಿತ್ಕೊಂಡು ಬರಬೇಕಲ್ಲ ಬ್ಲ್ಯಾಕ್ ಹೆಡ್ಸು. ಆಮೇಲೆ ಮೂಗು ಮೇಲೆ ನೋಡಿ, ಮೂಗು ಮೇಲೆ ನೋಡಿ ಹೀಗೆ ಹಿಡಿದು ಹೀಗೆ ತೆಗೆದ್ರೆ ಆಯಿತು ನೋಡಿ. ಹೀಗೆ ನನಗೆ ಸ್ವಲ್ಪ ಮೂಗು ತೀರೋದ್ರಿಂದ ಕಷ್ಟ ಆಗ್ತದೆ ನೋಡಿ. ಹೀಗೆ ತೆಗೆದ್ರೆ ಆಯಿತು, ನಿಮಗೆ ಫುಲ್ ಬ್ಲ್ಯಾಕ್ ಹೆಡ್ಸ್ ಎಲ್ಲ ಇದಕ್ಕೆ ಟವಲ್ಗೆ ಬರ್ತದೆ ನೋಡಿ. ಸ್ಟೆಪ್ ನಂಬರ್ 2 ಮಾಡಲಿಕ್ಕೆ ನಿಮಗೆ ಏನು ಬೇಕಂತ ಹೇಳಿದರೆ ಟೊಮೆಟೊ ಹಣ್ಣು ಬೇಕು ಆಯಿತಾ. ನೀವು ಯಾವುದು ಬೇಕಾದರೂ ಟೊಮೆಟೊ ತೊಗೊಳ್ಳಿ, ನಾಟಿ ಬೇಕಾದರೆ ತೊಗೋಬೋದು ಅಥವಾ ಫಾರಮ್ ಆದರೂ ತೊಗೋಬೋದು. ಹೀಗೆ ಕಟ್ ಮಾಡ್ಕೊಂಡಿದ್ದೇನೆ ನಾನು, 2 ಪೀಸ್ ಮಾಡ್ಕೊಂಡಿದ್ದೇನೆ. ಮತ್ತು ಇದರಲ್ಲಿ ಸ್ವಲ್ಪ ಹೀಗೆ ಮಾಡಿ, ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ ರಸ ಮೇಲೆ ಬರ್ತದಲ್ಲ. ಆಮೇಲೆ ಇದನ್ನು ಚೆಂದ ಮಾಡಿ ಮುಖಕ್ಕೆ ಒಂದು 5 ನಿಮಿಷ ಇದರದ್ದು ರಸ ಎಲ್ಲ ಹೋಗುವ ತನಕ ಆಯಿತಾ. ಇದೆಷ್ಟು ಉಂಟು ನೋಡಿ ರಸ, ಅಷ್ಟು ಹೋಗುವ ತನಕ ಮುಖ ಹೀಗೆ ಮಾಡ್ತಾ ಇರಿ. ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ, ಇದು ಕೂಡ ಹಾಗೆ ನಾನು ಆಗ ವಿಟಮಿನ್ ಇ ಕ್ಯಾಪ್ಸೂಲ್ ಹೇಳಿದೆ ನೋಡಿ, ಅದು ಕೂಡ ಡೈಲಿ ಯೂಸ್ ಮಾಡ್ಬೋದು ನಿಮಗೆ ಸ್ಕಿನ್ಗೆ. ಈ ಟೊಮೆಟೊ ಕೂಡ ಹಾಗೆ ಡೈಲಿ ಯೂಸ್ ಮಾಡ್ಬೋದು. ಆವಾಗ ನಿಮ್ಮದು ಸ್ಕಿನ್ ಉಂಟಲ್ಲ ಕಲರ್ ಗ್ಲೋ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ ಡೈಲಿ ಯೂಸ್ ಮಾಡಿದರೆ. ಒಂದು ವೇಳೆ ನಿಮಗೆ ಟೊಮೆಟೊ ಆಗೋದಿಲ್ಲ ಅಂತ ಹೇಳಿದರೆ, ಕೆಲವರಿಗೆ ತುರ್ಕಿ ಬರ್ತದೆ ಮತ್ತು ಉರಿ ಬರ್ತದೆ, ಅಂಥವ್ರು ಎಂತ ಮಾಡಿ ಅಂತ ಹೇಳಿದರೆ ಅಲೋವೆರಾ ಜೆಲ್ ಯೂಸ್ ಮಾಡಿ. ಅಲೋವೆರಾ ಅಂದರೆ ನಿಮ್ಮ ಮನೆಯಲ್ಲೇ ಬೆಳೆದಿರೋದು ಅಲೋವೆರಾ ಯೂಸ್ ಮಾಡಿ. ಇಲ್ಲ ಅಂತ ಹೇಳಿದರೆ ಟೊಮೆಟೊ ಬದಲು ಮೊಸರು ಕೂಡ ಯೂಸ್ ಮಾಡ್ಬೋದು, ಹುಳಿ ಮೊಸರು ಯೂಸ್ ಮಾಡ್ಬೋದು. ಟೊಮೆಟೊ ಯಾರಿಗೆಲ್ಲ ಆಗ್ತದೆ ನೋಡಿ ಅವರು ಟೊಮೆಟೊ ಯೂಸ್ ಮಾಡಿ. ಟೊಮೆಟೊ ತುಂಬ ಬೆಸ್ಟ್ ಅಂದರೆ ಬೇಗ ಬೆಳ್ಳಗಾಗಲಿಕ್ಕೆ ಇದು ಹೆಲ್ಪ್ ಮಾಡ್ತದೆ. ಚಂದ ಮಾಡಿ ನೋಡಿ, ರಸ ಹೋಗುವ ತನಕ ಹೀಗೆ ಕೆನ್ನೆಯ ಮೇಲೆ ಮತ್ತು ಹಣೆಯ ಮೇಲೆಲ್ಲ ಚಂದ ಮಾಡಿ ನೋಡಿ. ನಾನು ಇವಾಗ ಹಚ್ಚಿದ್ದು ಟೊಮೆಟೊದು ರಸ ಉಂಟಲ್ಲ, ಮುಖದಲ್ಲೇ ಉಂಟು ಅದು. ಅದನ್ನು ತೊಳೆದು ತೆಗಿಬೇಕಂತ ಇಲ್ಲ ಆಯಿತಾ, ಮುಖದಲ್ಲೇ ಇರಲಿ. ಟೊಮೆಟೊದು ರಸ ಉಂಟಲ್ಲ ಮುಖದಲ್ಲೇ ಇರಲಿ. ಮುಖದಲ್ಲೇ ಇರುವಾಗ ನಾವು ಎಂತ ಮಾಡಬೇಕು, ಮೂರನೇ ಸ್ಟೆಪ್ಪಿಗೆ ಎಂತೆಲ್ಲ ಬೇಕು ಅಂತ ಹೇಳ್ಕೊಂಡು ರೆಡಿ ಮಾಡುವ. ನೋಡಿ, ಸ್ಟೆಪ್ ನಂಬರ್ 3 ಮಾಡಲಿಕ್ಕೆ ನಿಮಗೆ ಕಸ್ತೂರಿ ಅರಶಿನ ಬೇಕು. ಅಡುಗೆ ಮನೆ ಅರಿಶಿನ ಆಗೋದಿಲ್ಲ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಅರಿಶಿನದ ಕೊಂಬು ಉಂಟು ಅಂತ ಹೇಳ್ಕೊಂಡಾದರೆ ಅದನ್ನು ಪೌಡ್ರ್ ಮಾಡಿ ಯೂಸ್ ಮಾಡ್ಬೋದು. ನೋಡಿ, ನಾನು ಕಸ್ತೂರಿ ಅರಿಶಿನ ಅರ್ಧ ಚಮಚ, ಅಂದರೆ ದೊಡ್ಡ ಚಮಚಲೇ ಅರ್ಧ ಚಮಚ ತಗೊಂಡಿದ್ದೇನೆ. ಆ ಕಸ್ತೂರಿ ಅರಿಶಿನ ತಗೊಂಡ್ರೆ ಮತ್ತೆ ಎಂತ ಆಗ್ತದೆ ಅಂತ ಹೇಳಿದರೆ, ನಿಮ್ಮದು ಮುಖದಲ್ಲಿ ಅರಿಶಿನ ಅರಿಶಿನ ಉಳಿದಿಲ್ಲ. ಅಂದರೆ ನೀವು ಅಡುಗೆ ಮನೆದು ಮತ್ತು ಅರಿಶಿನ ಕೊಂಬಿದೆಲ್ಲ ಮಾಡಿದ್ರೆ ಉಂಟಲ್ಲ, ಅರಿಶಿನ ಅರಿಶಿನ ಕಾಣಿಸ್ತದೆ ಮುಖ. ನೋಡಿ, ಈಗ ನಮಗೆ ಮಾಸ್ಕ್ ಮಾಡ್ಕೋಬೇಕಲ್ಲ, ಮಾಸ್ಕ್ ಮಾಡ್ಕೋಬೇಕಾದ್ರೆ ಎಂತ ಬೇಕು ಅಂತ ಹೇಳಿದರೆ, ಎವರ್ ಯೂತ್ ಅವ್ರದ್ದು golden glow peel off mask ಅಂತ ಹೇಳ್ಕೊಂಡು ಸಿಗ್ತದೆ ಆಯಿತಾ. ನಿಮಗೆ ಮೆಡಿಕಲಲ್ಲಿ ಸಿಗ್ತದೆ, ಮಾಲ್ಗಳಲ್ಲಿ ಸಿಗ್ತದೆ, ಎಲ್ಲಿ ಬೇಕಾದರೆ ತೊಗೋಬೋದು. ನಿಮಗೆ ಆನ್ಲೈನಲ್ಲಿ ಸಿಗ್ತದೆ, ಎಲ್ಲಿ ಬೇಕಾದರೆ ಸಿಗ್ತದೆ. ಆದರೆ ಅದು ಒರಿಜಿನಲ್ ಆಗಿರಬೇಕು, ಮತ್ತು ಡೂಪ್ಲಿಕೇಟ್ ಎಲ್ಲ ತಗೊಳ್ಳಿಕ್ಕೆ ಹೋಗಬೇಡಿ. ಯಾಕಂದರೆ ಕೆಲವೊಂದು ಅಂಗಡಿಯಲ್ಲಿ ಡೂಪ್ಲಿಕೇಟ್ ಪ್ರಾಡಕ್ಟ್ಗಳನ್ನು ಮಾರ್ತಾರೆ. ಆದ ಕಾರಣಕ್ಕೆ ಹೇಳೋದು, ನೀವು ಮೆಡಿಕಲಲ್ಲಿ ತೊಗೊಂಡ್ರೆ ಮತ್ತು ಅಥವಾ ಮಾಲ್ಗಳಲ್ಲಿ ತೊಗೊಂಡ್ರೆ ಉಂಟಲ್ಲ, ಆ ಥರ ಡೂಪ್ಲಿಕೇಟ್ ಎಲ್ಲ ಮಾರೋದಿಲ್ಲ, ಅಲ್ಲಿ ಎಲ್ಲ ಒರಿಜಿನಲ್ ಪ್ರಾಡಕ್ಟ್ಗಳೇ ಇರ್ತದೆ. ಆದ ಕಾರಣಕ್ಕೆ ನಿಮ್ಮದು ಸ್ಕಿನ್ಗೆಲ್ಲ ಬೇಕಾಗುವಾಗ ನೋಡಿ, ಒಂದು ಮೆಡಿಕಲಲ್ಲಿ ತೊಗೊಳ್ಳಿ, ಇಲ್ಲದಿದ್ದರೆ ಯಾವುದಾದ್ರೂ ಒಳ್ಳೆ ಕಡೆ ತೊಗೊಳ್ಳಿ. ಮತ್ತು ಚಿಕ್ಕ ಚಿಕ್ಕ ಅಂಗಡಿಯಲ್ಲೆಲ್ಲ ಇಟ್ಕೊಂಡಿರ್ತಾರಲ್ಲ, ಅದೆಲ್ಲ ತೊಗೊಳ್ಳಿಕ್ಕೆ ಹೋಗಬೇಡಿ. ಇದು ನೋಡಿ, ಇದರಲ್ಲಿ 24 ಕ್ಯಾರೆಟ್ ಗೋಲ್ಡ್ ಇರ್ತಂತ ಹೇಳ್ಕೊಂಡು ಬರ್ದಿದ್ದಾರೆ ನೋಡಿ, ಇದರಲ್ಲೇ ಹೇಳಿ ಬರ್ದಿದ್ದಾರೆ ನೋಡಿ ಇಲ್ಲಿ ಆಯಿತಾ. ಇದರಲ್ಲಿ ಗೋಲ್ಡ್ ಕೂಡ ಮಿಕ್ಸ್ ಆಗಿರ್ತದೆ ಅಂತ ಹೇಳ್ಕೊಂಡು ಹೇಳಿದ್ದಾರೆ. ಮತ್ತು ಇದನ್ನು ಹಚ್ಚಿದರೆ ನಿಮ್ಮ ಸ್ಕಿನ್ ಕೂಡ ಗೋಲ್ಡ್ ಥರನೇ ಪಳಪಳ ಹೊಳೆಯುತ್ತೆ ಅಂತ ಹೇಳ್ಕೊಂಡು. ಇವಾಗ ನಾನು ಇದನ್ನು ಎಷ್ಟು ತೊಗೊಳ್ತಾ ಇದ್ದೇನೆ ಅಂತ ಹೇಳಿದರೆ ನೋಡಿ, ಇದು ಎಷ್ಟು ಬೇಕು ನೋಡಿ, ನನಗೆ ಅಷ್ಟು ನಾನು ತೊಗೊಳ್ತಿದ್ದೇನೆ. ಅಂದರೆ ಒಂದು ಸಲಕ್ಕೆ ಮುಖಕ್ಕೆ ಎಷ್ಟು ಹಾಕಲಿಕ್ಕೆ ಬೇಕು ನೋಡಿ ಅಷ್ಟು ತೊಗೊಳ್ತಾ ಇದ್ದೇನೆ. ತುಂಬ ತೊಗೊಂಡು ಎಲ್ಲ ಹಾಳು ಮಾಡೋದು ಬೇಡ. ನೋಡಿ, ನಾನು ಚಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಳೋದು. ನೋಡಿ, ರೌಂಡ್ ರೌಂಡಾಗಿ ಮಿಕ್ಸ್ ಮಾಡಿಕೊಂಡ್ರೆ, ಅಂದರೆ ಹೀಗೆ ಹೀಗೆ ಮಾಡಿ ಮಿಕ್ಸ್ ಮಾಡಿಕೊಂಡ್ರೆ ಈ ಥರ ಮಿಕ್ಸ್ ಆಗ್ತದೆ. ಮತ್ತು ಹೀಗೆ ಹೀಗೆ ಮಾಡಿ ಅಂದರೆ ನಾನು ಆಗ ಫಸ್ಟ್ ತೋರಿಸಿದೆ ನೋಡಿ ಸ್ಪೂನಲ್ಲಿ, ಅದರಲ್ಲಿ ಚೆಂದ ಮಿಕ್ಸ್ ಆಗೋದಿಲ್ಲ. ಅದಕ್ಕೆ ಕಡಿಮೆ ಆಗಿದೆ ಅಂತ ಹೇಳಿದರೆ ಸ್ವಲ್ಪ ಎಕ್ಸ್ಟ್ರಾ ಸ್ವಲ್ಪ ಹಾಕ್ಕೊಳ್ಳಿ. ಹೀಗೆ ನೋಡಿ, ನಮ್ಮದು ಫೇಸ್ ಮಾಸ್ಕ್ ರೆಡಿಯಾಗಿದೆ. ಇದನ್ನುಂಟಲ್ಲ ಚಿಕ್ಕ ಮಕ್ಕಳು ಹಚ್ಚಲಿಕ್ಕೆ ಹೋಗಬೇಡಿ, ಆಯಿತಾ? 15 ವರ್ಷದ ಮೇಲೆ ನಿಮ್ಮ ಏಜ್ ಉಂಟು ಅಂತ ಹೇಳಿದರೆ ಮಾತ್ರ ಹಚ್ಚಿ. 15 ವರ್ಷದವರಾದರೂ ಯೂಸ್ ಮಾಡ್ಬೋದು, 15 ವರ್ಷದ ಮೇಲಿನವರು ಮಾತ್ರ ಹಚ್ಚಿ. ಮತ್ತು ಚಿಕ್ಕ ಪ್ರಾಯದ ಮಕ್ಕಳು ಎಲ್ಲ ಹಚ್ಚಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ನಿಮಗೆ ಸ್ಕಿನ್ ಉಂಟಲ್ಲ ಹಾಳಾಗ್ತದೆ, ಮತ್ತು ಪಿಂಪಲ್ ಆಗಲಿಕ್ಕೆ ಚಾನ್ಸಸ್ ಇರ್ತದೆ ಮುಂದೆ, ಆಯಿತಾ? ಇದನ್ನು ಹಚ್ಚಿದರೆ ಅದಕ್ಕೆ ನೀವು ಹಚ್ಚಲಿಕ್ಕೆ ಹೋಗಬೇಡಿ. 15 ವರ್ಷದ ಮೇಲಿನವರಾದರೂ ಎಂತ ಆಗೋದಿಲ್ಲ. ಇವಾಗ ಇದನ್ನು ನೋಡಿ, ಬ್ರಷಲ್ಲಿ ಬೇಕಾದರೆ ಹಚ್ಕೋಬೋದು, ಇಲ್ಲ ಕೈಯಲ್ಲಿ ಬೇಕಾದರೆ ಹಚ್ಬೋದು. ಎಲ್ಲರ ಹತ್ರ ಬ್ರಷ್ ಇರೋದಿಲ್ಲಲ್ಲ, ಆದ ಕಾರಣಕ್ಕೆ ಕೈಯನ್ನೇ ಯೂಸ್ ಮಾಡಿ ನೋಡಿ. ಹೀಗೆ ಮೇಲ್ಗಡೆಗೆ ಮಾಡಿ, ಆಯಿತಾ? ಹೀಗೆ ಕೆಳಗಡೆಗೆ ಹಾಕಬೇಡಿ ನೋಡಿ, ಹೀಗೆ ಮೇಲ್ಗಡೆಗೆ. ನೋಡಿ, ಹಣೆಗೆ, ಮೂಗಿಗೆ ಎಲ್ಲ ಕಡೆ ಹಚ್ಕೊಳ್ಳಿ. ತುಂಬ ಸೆನ್ಸಿಟಿವ್ ಇರುವವರಿಗೆ, ಸ್ಕಿನ್ ಇರೋರಿಗೆ ಸ್ವಲ್ಪ ಮುಖ ಇದು ಹಚ್ಚುವಾಗ ಉಂಟಲ್ಲ ಕಣ್ಣು ಉರಿ ಬರ್ತದೆ, ಆಯಿತಾ? ಇರುವ ವಿಷಯ ನಾವು ಹೇಳಬೇಕು, ಕಡೆಗೆ ನೀವು ಹೇಳಲಿಲ್ಲ ಅಂತ ಹೇಳ್ಕೊಂಡು ಹೇಳಬಾರ್ದಲ್ಲ. ಆದ ಕಾರಣಕ್ಕೆ ತುಂಬ ಸೆನ್ಸಿಟಿವ್ ಸ್ಕಿನ್ ಇದ್ದರೆ ಸ್ವಲ್ಪ ಕಣ್ಣಲ್ಲಿ ನೀರು ಬರ್ತದೆ, ಮತ್ತು ಬೇರೆಯವರಿಗೆ ಎಂಥ ಸಹ ಪ್ರಾಬ್ಲಮ್ ಆಗೋದಿಲ್ಲ. ಅಂದರೆ ಸೆನ್ಸಿಟಿವ್ ಸ್ಕಿನ್ ಇಲ್ಲ ಅಂತ ಹೇಳಿದರೆ ಎಂಥ ಪ್ರಾಬ್ಲಮ್ ಆಗೋದಿಲ್ಲ. ಸೆನ್ಸಿಟಿವ್ ಸ್ಕಿನ್ನವರಿಗೆ ಮಾತ್ರ ಕಣ್ಣಲ್ಲಿ ಸ್ವಲ್ಪ ನೀರು ಬರ್ತದೆ ನೋಡಿ. ಇದನ್ನು ಹಚ್ಚಿ ನೋಡಿ, ಇದನ್ನ ಹೀಗೆ ಹಚ್ಚಿ ಉಂಟಲ್ಲ 15 ನಿಮಿಷ ಹೀಗೆ ಬಿಡಿ. 15 ನೋಡಿ, ಇವಾಗ ಚೆಂದ ಒಣಗಿದೆ ನೋಡಿ, ಫುಲ್ ಒಣಗಿದೆ. ನಿಮಗೆ ಹೀಗೆ ಮುಟ್ಟಿ ನೋಡುವಾಗ ಕೈಗೆ ಅಂಟ್ಕೊಳ್ಬಾರ್ದು, ಆಯಿತಾ? ಅಷ್ಟು ತನಕ ನೀವು ಬಿಡಬೇಕು ಹಾಗೆ. ಅದಕ್ಕಿಂತ ಮುಂಚೆ ತೆಗಿಲಿಕ್ಕೆ ಹೋಗಬೇಡಿ, ತೆಗಿಲಿಕ್ಕೆ ಆಗೋದಿಲ್ಲ, ಆ ಕಾರಣಕ್ಕೆ ಹೇಳಿದ್ದು. ಒಣಗಿದ ನಂತರ ಕೆಳಗಡೆಯಿಂದ ನೋಡಿ, ಈ ಕಡೆಯಿಂದ ಹೀಗೆ ಮೇಲ್ಗಡೆಗೆ ತೆಗೀರಿ. ಯಾಕಂತ ಹೇಳಿದರೆ ಮೇಲ್ಗಡೆಯಿಂದ ಕೆಳಗೆ ತೆಗೆಯೋದು ಬೇಡ, ಆಯಿತಾ? ನಿಮ್ಮದೊಂದು ಸ್ಕಿನ್ ಲೂಸ್ ಆದರೆ ಕಷ್ಟ, ಆದ ಕಾರಣಕ್ಕೆ ಹೇಳೋದು. ಇದು ಮೇಲ್ಗಡೆಗೆ ಮಾಡಿ ತೆಗೀರಿ. ಆವಾಗ ಎಂತಾಗ್ತದೆ ಅಂತ ಹೇಳಿದರೆ ನಿಮ್ಮ ಮುಖದಲ್ಲಿ ಚಿಕ್ಕ ಚಿಕ್ಕ ಕೂದಲು ಉಂಟು ನೋಡಿ, ಆ ಕೂದಲು ಕೂಡ ಇದ್ರ ಜೊತೆಗೆ ಹೋಗ್ತದೆ, ಆದ ಕಾರಣಕ್ಕೆ ಹೇಳುದು. ಹೀಗೆ ನೋಡಿ, ಈ ಥರ ಮೇಲೆ ಮಾಡಿ ನೋಡಿ, ಹೀಗೆ ತೆಗೀರಿ ನೋಡಿ. ನೋಡಿ, ಹೀಗೆ ನಿಧಾನಕ್ಕೆ ತೆಗಿತಾ ಹೋಗಿ, ಆಯಿತಾ? ಅಂದರೆ ಒಂದೇ ಸಲ ಎಳೆದು ತೆಗೆದು ಬೇಡ, ಅಂದರೆ ಕೂದಲು ಕೂಡ ಬರ್ತದೆ ಅಂತ ಹೇಳಿದೆಲ್ಲ. ನಿಮಗೆ ನೋವು ಆಗ್ತದೆ ಅಂತ ಹೇಳಿದರೆ ಒಂದೇ ಸಲಕ್ಕೆ ಎಳೆದು ತೆಗೀರಿ. ಚಿಕ್ಕ ಚಿಕ್ಕ ಕೂದಲಿದ್ರೆಲ್ಲ ನೋವು ಆಗೋದಿಲ್ಲ, ಆಯಿತಾ? ನೋಡಿ ಹೀಗೆ ನೋಡಿ, ನೋಡಿ ಈ ಥರ ಬರ್ತದೆ ನೋಡಿ, ಈ ಥರ ಬರ್ತದೆ.
ನೋಡಿ, ಹಾಕುವಾಗ ಇಬ್ಬರಕ್ಕೆಲ್ಲ ಹಾಕಲಿಕ್ಕೆ ಹೋಗ್ಬೇಡಿ, ಯಾಕಂತ ಹೇಳಿದರೆ ಅದು ಕೂದಲು ಕಿತ್ತು ಬರ್ತದೆ. ಆದ ಕಾರಣಕ್ಕೆ ನೋಡಿ, ನಾನು ಫುಲ್ ಮುಖದ್ದು ತೆಗೆದೆ. ಕೆಲವೆಲ್ಲ ತೆಗಿಲಿಕ್ಕೆ ಆಗೋದಿಲ್ಲಲ್ಲ, ಅದೆಲ್ಲ ನೀರಿನಲ್ಲಿ ತೊಳ್ಕೊಂಡು ಬರ್ಬೋದು. ನೆನ್ಪಿಟ್ಕೊಳ್ಳಿ, ಸೋಪ್ ಯೂಸ್ ಮಾಡಲಿಕ್ಕೆ ಇಲ್ಲ, ಫೇಸ್ ವಾಶ್ ಯಾವುದಾದ್ರೂ ಯೂಸ್ ಮಾಡಿ. ಇಲ್ಲ ಅಂತೇಳಿದರೆ ಬರೀ ಕಡಲೆ ಹಿಟ್ಟಲ್ಲಿ ಬೇಕಾದರೆ ಮುಖ ತೊಳ್ಕೊಂಡು ಬರ್ಬೋದು, ಸೋಪ್ ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ನಾನು ಇದು ಈಗ ಚಿಕ್ಕ ಚಿಕ್ಕದೆಲ್ಲ ಅಂಟ್ಕೊಂಡು ಕೂತ್ಕೊಂಡಿದ್ದೆಲ್ಲ, ಅದೆಲ್ಲ ಕೈಯಲ್ಲಿ ತೆಗಿಲಿಕ್ಕೆ ಆಗೋದಿಲ್ಲ. ನಾನು ನೋಡಿ, ನಾನು ಮುಖ ಎಲ್ಲ ತೊಳ್ಕೊಂಡು ಬಂದೆ. ನೋಡಿ, ಈ ಕೂದಲೆಲ್ಲ ಸಂಧಿ ಸಂಧಿಯಲ್ಲಿ ಅಂದರೆ ಈ ಜಾಗದಲ್ಲೆಲ್ಲ ಅಂಟ್ಕೊಂಡಿರ್ತದೆ, ಅದು ನಿಮಗೆ ಹೀಗೆ ತೆಗಿಲಿಕ್ಕೆ ಆಗೋದಿಲ್ಲ. ಇವಾಗ ಮುಖ ಎಲ್ಲ ತೊಳೆದ ನಂತರ ನೀವು ಹೊರಗಡೆ ಹೋಗುವಾಗ ಯಾವುದು ಕ್ರೀಮ್ ಹಚ್ಕೊಳ್ತೀರಿ ನೋಡಿ, ಅದನ್ನ ಹಚ್ಕೋಬೋದು. ನಾನು ಯಾವುದು ಹಚ್ಕೊಳ್ತೇನೆ ಅಂತ ಹೇಳಿದರೆ ಫೇರ್ ಆ್ಯಂಡ್ ಲವ್ಲಿ ಹಚ್ಕೊಳ್ತೇನೆ. ಬೇರೆ ಯಾವ ಕ್ರೀಮ್ ಕೂಡ ನಾನು ಹಚ್ಚಲಿಕ್ಕೆ ಹೋಗೋದಿಲ್ಲ. ಫೇರ್ ಆ್ಯಂಡ್ ಲವ್ಲಿ 16 ವರ್ಷದಿಂದ ಫೇರ್ ಆ್ಯಂಡ್ ಲವ್ಲಿನೇ ಹಚ್ಕೊಳ್ತಾ ಇದ್ದೇನೆ. ತುಂಬ ಜನ ಕೇಳ್ತಾರಲ್ವ, ನೀವು ಯಾವ ಕ್ರೀಮ್ ಹಚ್ಕೊಳ್ತೀರಾ, ಯಾವ ಕ್ರೀಮ್ ಹಚ್ಕೊಳ್ತೀರಾ ಅಂತ ಪ್ರತಿ ಸಲ ಕಮೆಂಟ್ ಇರುತ್ತೆ, ಆಯಿತಾ? ಅದಕ್ಕೆ ಹೇಳ್ತಿದ್ದೇನೆ, ನಾನು ಫೇರ್ ಆ್ಯಂಡ್ ಲವ್ಲಿ ಬಿಟ್ಟು ಬೇರೆ ಯಾವ ಕ್ರೀಮ್ ಕೂಡ ಮುಖಕ್ಕೆ ಯೂಸ್ ಮಾಡೋದಿಲ್ಲ. ಇದನ್ನು ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯ್ತು ನೋಡಿ, ಅವರೆಲ್ಲ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಮತ್ತು ಆದಷ್ಟು ಜನರಿಗೆ ಈ ವಿಡಿಯೋನನ್ನು ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆಯ ಹೋಮ್ ರೆಮಿಡಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ದೊಡ್ಡವರ ಸ್ಕಿನ್ ಕೇರ್ ಬಗ್ಗೆ, ಮಕ್ಕಳ ಸ್ಕಿನ್ ಕೇರ್ ಬಗ್ಗೆ ನಾನು ವಿಡಿಯೋ ಮಾಡ್ತೇನೆ. ಅಂದರೆ ಮನೆಯಲ್ಲೇ ಇರುವ ವಸ್ತುಗಳನ್ನು ಬಳಸಿ ನಮ್ಮ ಸ್ಕಿನ್ನನ್ನು ಹೇಗೆ ಚೆಂದ ಕಾಣಿಸುವ ಹಾಗೆ ಮಾಡೋದು ಅಂತ ಹೇಳ್ಕೊಂಡು ನಾನು ತೋರಿಸ್ತೇನೆ. ಜೊತೆಗೆ ದೊಡ್ಡವರ ಆರೋಗ್ಯಕ್ಕೆ ಅಂದರೆ ಮನೆಮದ್ದುಗಳನ್ನು ಕೂಡ ನಾನು ತೋರಿಸ್ತೇನೆ. ಅದರ ಜೊತೆಗೆ ನನಗೆ ಗೊತ್ತಿರುವ ಪೂಜೆಗಳು, ಅದರ ಬಗ್ಗೆ ಕೂಡ, ದೇವರ ಬಗ್ಗೆ ಕೂಡ ಮಾಹಿತಿಯನ್ನು ಕೊಡ್ತೇನೆ. ಮತ್ತು ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.